Nice shirt sir.
Thank you, thank you madam.
Sir ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆದ ಹಾಗೂ Mode On channel ಕಡೆದ ಒಂದನೇ ಹೇಳ್ತೀವಿ. ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿಂದ Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೆ ಇರ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಆ ಮೆಟ್ಲತ್ತ ಜಾಗದಲ್ಲಿ ಕೂಡ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗ್ಬಿಡಿ ಅಂತ ಹೇಳ್ತಾ, ನಿಮ್ಗೆ ಏನಾದ್ರು ಕನ್ಫ್ಯೂಷನ್ ಆದ್ರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಒಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರ್ತೀನಿ ಹತ್ತು ಸಾವಿರ ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿ ಬರ್ತಕ್ಕಂಥ ವೆರೈಟೀಸ್ ಅಂತ ತೋರ್ತೀನಿ. ನಮ್ಮಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿವರೆಗೂ ಎಲ್ಲ ವಿಧದ ಸಾರೀಸ್, ಅಂದ್ರೆ ಗಿಫ್ಟಿಂಗ್ ಇಂದ ಹಿಡಿದು ವೆಡ್ಡಿಂಗ್ ವರೆಗೂ ಪ್ರತಿಯೊಂದು ವೆರೈಟೀಸ್ ಸಿಗುತ್ತೆ. ಅದ್ರ ಜೊತೆಯಲ್ಲಿ ನಮ್ಮಲ್ಲಿ ನಿಮಗೆ blouse stitching, aari works, gown stitching ಇದನ್ನು ಕೂಡ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಒಂದೊಂದಾಗಿ ವೆರೈಟೀಸ್ ತೋರಿಸ್ತಾ ಹೋಗ್ತೀನಿ.
ಕಲರ್ ಶರ್ಟ್ ಸೈಜ್ ಅಲ್ಲಿ ಇದೆ ನೋಡಿ, ಆ ಕಲರ್ ಕೊಡಿ.
ಎಸ್ ಮೇಡಮ್, ಇದೇ ಕೊಟ್ಬಿಡ ಮೇಡಮ್ ಇದೆಲ್ಲ?
ಹಾ, ಎಸ್,
ಓಕೆ ಮೇಡಮ್, ಅದನ್ನೇ ಹಾಕೋಣ ಮೇಡಮ್.
ಕಲರ್ ಚೆನ್ನಾಗಿದೆ ಸರ್.
Yes madam,
ಸ್ವಲ್ಪ ರೆಗ್ಯುಲರ್ ಅಲ್ಲದೆ ಸ್ವಲ್ಪ ರೇರ್ ಕಲರ್ ಆಗಿದೆ ಅದಕ್ಕೇನೆ.
yes yes madam. ನೋಡಿ ಈಗ ನಾನು ನಿಮಗೆ ಸ್ಟಾರ್ಟ್ ಮಾಡ್ತಾ ಇದೀನಿ ಒಂದು ಹತ್ತು ಸಾವಿರ ರೂಪಾಯಿಂದ ಇಪ್ಪತ್ತು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ.
ಎಸ್,
ಇದು ಹತ್ತರಿಂದ ಇಪ್ಪತ್ತು ಸಾವಿರ ರೂಪಾಯಿ ಒಳಗಡೆ ಬರುತ್ತೆ.
pure Kanchipuram silk saree.
ಹತ್ತರಿಂದ yes madam, ಹತ್ತರಿಂದ ಇಪ್ಪತ್ತು ಏನಕ್ಕೆ ಮೆನ್ಷನ್ ಮಾಡ್ತೀನಿ ಅಂದ್ರೆ ಒಂದೊಂದು ವೆರೈಟಿ ಒಂದೊಂದು ತರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಬರುತ್ತೆ.
Okay,
ಹಾಗಾಗಿ ನಾನು ಪ್ರೈಸ್ ನಿಮಗೆ ಟೆನ್ ಟು ಟ್ವೆಂಟಿ ತೌಸಂಡ್ ಅಂತ ಮೆನ್ಷನ್ ಮಾಡ್ತೀನಿ. ಇಲ್ಲಿ ನೀವು Observe ಮಾಡ್ಬೋದು ಮೇಡಮ್ ಅವರ, ಈ ಕಲರ್ ಆಗಲಿ ಕಾಂಬಿನೇಷನ್ ಆಗಲಿ ಈ ಡಿಸೈನ್ ಯಾವ ತರ ಇದೆ ಅಂತ ಅಬ್ಸರ್ವ್ ಮಾಡಿ.
super sir. ಹಾಂ,
ಮಸ್ತ್ ಇದೆ ಮೇಡಮ್ ಸಾರಿ ಮಾತ್ರ. ಇದು ಇದು ಬಂದು ನಿಮಗೆ ಹತ್ತು ಸಾವಿರ ರೂಪಾಯಿಂದ ಇಪ್ಪತ್ತು ಸಾವಿರ ರೂಪಾಯಿ ಒಳಗಡೆ ಬರುತ್ತೆ. ಒಂದೊಂದು ವೆರೈಟಿನೂ ಕೂಡ ಬಹಳ ಬಹಳ ಕ್ಲಾಸ್ ಆಗಿ ಬರುತ್ತೆ. ಇದು complete latest varieties with silk mark tag ಕೂಡ ಬಂದ್ಬಿಡುತ್ತೆ ನೋಡಿ. ಇದೆಲ್ಲ ಬಂದು ನಿಮಗೆ pure Kanchipuram sarees madam, with silk mark tag ಕೂಡ ಬರುತ್ತೆ ನೋಡಿ. ಕಲರ್ ಕಾಂಬಿನೇಷನ್ ಡಿಸೈನ್ಸ್ ಎಲ್ಲ ಫ್ರೆಶ್ ಐಟಮ್ ನೋಡಿ, ಸಖತ್ತಾಗಿದೆ ಮೇಡಮ್ ಸಾರಿ.
ಎಸ್, ನನಗೂ ತುಂಬಾ ಇಷ್ಟ ಸರ್. ನಿಮ್ಮ ಹತ್ರ ಇರುವಂತ ಕಲೆಕ್ಷನ್ಸ್ ಒಂಥರ ಯುನೀಕ್ ಆಗುವುದ, ಬೆಸ್ಟ್ ಕ್ವಾಲಿಟಿಯಲ್ಲೂ ಮಾಡಿದ್ದೀರಾ.
ಮೇಡಮ್ ನೋಡಿ, ಇದಿನ್ನೂ ಸಖತ್ತಾಗಿದೆ ನೋಡಿ.
ಎಸ್ಪೆಷಲಿ ಅದ್ರ ವೆರೈಟೀಸ್ ಚೆನ್ನಾಗಿ ಮಾಡಿದ್ದೀರಾ ಸರ್.
ಎಲ್ಲ ಮೇಡಮ್ ಕೊಡೋದೆಲ್ಲ ಫ್ರೆಶ್ ಐಟಮ್ ಇರುತ್ತೆ, ಹಂಗೆ ಬಿಸಿ ಬಿಸಿ ಇರುತ್ತೆ, ಹಾಟ್ ಕೇಕ್ ತರ ಸಾರೀಸ್ ಇವೆಲ್ಲ ಬಹಳ ಬಹಳ ಚೆನ್ನಾಗಿದೆ. ಬನ್ನಿ ಖರೀದಿ ಮಾಡಿ.
ಬಾರ್ಡರ್ ಡಿಫ್ರೆಂಟ್ ಆಗಿ ಮಾಡಿದ್ರು.
ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್ ಸಾರೀಸ್ ಇದು. ವೆರೈಟೀಸ್ ನೋಡ್ದಂಗೆಲ್ಲ ನೋಡ್ತಾನೆ ಇರ್ಬೇಕು ಅನ್ಸ್ಬೇಕು, ಅಷ್ಟು ವೆರೈಟಿ ಆಗಿದೆ ಸಾರಿ. ಇದೆಲ್ಲ ಬಂದು ನಿಮಗೆ ಟೆನ್ ಇಂದ ಟ್ವೆಂಟಿ ತೌಸಂಡ್ ರುಪೀಸ್ ಒಳಗಡೆ ಬರುತ್ತೆ ನೋಡಿ. ಇನ್ನು ಆಫ್ ಅಂಡ್ ಆಫ್ ವೆರೈಟೀಸ್ ಸಖತ್ತಾಗಿದೆ ಮೇಡಮ್ ನೋಡಿ.
ಎಸ್, ನಾನು ಅದನ್ನು ಹೇಳ್ಬೇಕು ಅಂತಿದ್ದೆ. ಇವ್ರ ಹತ್ರ ವೆರೈಟೀಸ್ ಜಾಸ್ತಿ ಇದೆ. ಲೈಕ್ ಯೂಶಲಿ ಒಂದ್ ಹತ್ತು ಹದಿನೈದು ಸೀರೆ ತೋರಿಸ್ಬಿಟ್ಟು ಅದ್ರಲ್ಲಿ ಮುಗ್ಸೋದು ಆ ಥರ ಅಲ್ಲ.
ಎಲ್ಲ ನೋಡ್ಸಕ್ ಟೈಮೇ ಸಾಲಲ್ಲ.
ತುಂಬಾ ಕಲೆಕ್ಷನ್ಸ್, ಲೈಕ್ ನೀವೆಷ್ಟು ಕೇಳ್ತಿರೋ, ಲೈಕ್ ನೀವೆಷ್ಟು ಸ್ಯಾಟಿಸ್ಫೈಡ್ ಆಗ್ತಿರೋ ಅಷ್ಟು ವೆರೈಟೀಸ್ಗಳನ್ನ ಇಟ್ಟಿದ್ದಾರೆ.
ಹೌದು ನೋಡಿ,
ಸೊ ಈ ಕಲೆಕ್ಷನ್ಸ್ ಏನಾದ್ರು ನಿಮಗೆ ಬೇಕು ಅಂದ್ರೆ ನೀವು ಕೂಡ ಒಂದು ಪರ್ಚೇಸ್ ಮಾಡ್ಕೊಳ್ಳಿ.
ಸಖತ್ತು ಸೆಲೆಕ್ಷನ್ಸ್ ಇದೆ ನೋಡಿ.
ಬ್ಯೂಟಿಫುಲ್ ಅಂಡ್ ಅಮೇಸಿಂಗ್ ಡಿಸೈನ್ಸ್ ಇದಾಗಿರುತ್ತೆ.
ನೋಡಿ ಇದೆಲ್ಲ ಬಂದು ನಿಮಗೆ ten to twenty thousand rupees range madam ನೋಡಿ.
Perfect sir.
ನೋಡಿ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇರೋದು pure brocade saree with bridal saree, grand saree.
Wow. ಹ್ಮ್
ಇದು ನಿಮಗೆ ಸ್ಟಾರ್ಟ್ ಆಗುತ್ತೆ ಹನ್ನೆರಡು ಸಾವಿರ ರೂಪಾಯಿಂದ.
ಹನ್ನೆರಡು ಸಾವಿರ. ಓಕೆ.
ಹನ್ನೆರಡು ಸಾವಿರ ರೂಪಾಯಿಂದ ಮೂವತ್ತು ಸಾವಿರ ರೂಪಾಯಿಗೆ ವೆರೈಟೀಸ್ ಬರ್ತದೆ ಇದರಲ್ಲಿ.
ಹ್ಮ್
ಹನ್ನೆರಡು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ, ಮೂವತ್ತು ಸಾವಿರ ರೂಪಾಯಿಗೂ ವೆರೈಟಿ ಸಿಕ್ಕತ್ತೆ. ಒಂದೊಂದು ಸಾರಿನೂ ಕೂಡ ಬಹಳ ಬಹಳ ಕ್ಲಾಸ್ ಆಗಿ ಬರುತ್ತೆ. ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬಂದ್ಬಿಡುತ್ತೆ ನಿಮಗೆ ಈ ಪ್ರೈಸ್ ಅಲ್ಲಿ.
ಸಿಲ್ಕ್ ಮಾರ್ಟ್ ಆಗಿ ಎಲ್ಲೋ ಮಾಯ ಆಗ್ಬಿಟ್ಟಲ್ಲ ಇದಕ್ಕಿದಂಗೆ ಸಡನ್ ಆಗಿ.
ನಾನು ಕೂಡ ಅದನ್ನೇ ನೋಡ್ತಾ ಇದ್ದೀನಿ.
ಎಲ್ಲೋಯ್ತು? ಎಲ್ಲೋ ಆರ್ಬಿಟ್ರಂಗದ ಗಾಳಿಲಿ. ಸಿಲ್ಕ್ ಮಾರ್ಟ್ ಆಗಿ ಎಲ್ಲೋಯ್ತು ನೋಡು, ಇಲ್ಲಿದೆ ನೋಡಿ. ತಮ್ಮ ಹುಡುಗ ತಾಡಾಗ ಇಟ್ಬಿಟ್ಟನ್ ಬುಸ್ ಬುಸ್ ನಾಗಪ್ಪ. ನೋಡಿ, ಬಹಳ ಬಹಳ ಚೆನ್ನಾಗಿದೆ sari.
Silk mark ಟ್ಯಾಗ್ನೇ ಬೇರೆ ಕಡೆ ಇಟ್ಟಾಯ್ತು, ಬಟ್ ಇಲ್ಲ. ಓಕೆ, ಇಲ್ಲಿ ನೋಡ್ತಾ ಇದ್ರ
ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬರುತ್ತೆ. ಬಹಳ ಚೆನ್ನಾಗಿದೆ ಮೇಡಮ್ ಸಾರಿ. ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್. ಇವು ಎಲ್ಲ complete designer silk bridal sarees ಇವೆಲ್ಲ.
ಡಿಸೈನರ್ ಸಿಲ್ಕ್ ಅಲ್ವಾ ಸರ್ ಇದೆಲ್ಲ? ಹಾ ಹಾ
ಕಲರ್ಸ್ಗಳು ಯಾವ ತರ ಕಲರ್ ಬೇಕಂದ್ರೆ ಸಿಕ್ಕತ್ತೆ ನೋಡಿ. ಲ್ಯಾವೆಂಡ್ರು, ಪರ್ಪಲ್ಲು, ಪಿಂಕು, ಪ್ರತಿಯೊಂದು ಕಲರ್ಸ್ ಸಿಕ್ಕತ್ತೆ.
ಹ್ಮ್
ರೆಡ್ಡು, ಮೆರೂನು, ಎಲ್ಲಾ ತರ ವೆರೈಟೀಸು ಈ ಪ್ರೈಸಲ್ಲಿ ಸಿಕ್ಬಿಡುತ್ತೆ ನಿಮ್ಗೆ. ವೆರೈಟೀಸ್ ಅಂತೂ ಬಹಳ ಬಹಳ ಚೆನ್ನಾಗಿದೆ. ಬನ್ನಿ ಖರೀದಿ ಮಾಡಿ. ಮಸ್ತ್ ಐಟಮು. ನಾನು ನಿಮಗೆ ಹತ್ತರಿಂದ ಮೂವತ್ತು ಸಾವಿರ ರೂಪಾಯಿ ಒಳಗಡೆ ಕೊಡ್ತಾ ಇದ್ದೀನಿ. ಒಂದೊಂದು ವೆರೈಟಿ ಒಂದೊಂದು ತರ ಬರುತ್ತೆ. ಎಲ್ಲ ಹ್ಯಾಂಡ್ ಮೇಡ್ ಸಾರೀಸ್ ಆಗಿರುತ್ತೆ ನೋಡಿ. ನೋಡಿ,
ವಾವ್. ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಹ್ಯಾಂಡ್ಮೇಡ್ ಸಿಲ್ಕ್ ಸ್ಯಾರೀಸ್ಗಳು. ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಜೊತೆಗೆ.
ನಾನು ನಿಮ್ಗೆ ಒಂದು ಬ್ರೈಡಲ್ ಟಿಶ್ಯೂ ಕೊಡ್ತಾ ಇದ್ದೀನಿ.
ಹ್ಮ್ ಹ್ಮ್
Bridal tissue saree with rich look, with silk mark tag ಕೂಡ ಬರುತ್ತೆ.
wow. ಹಾ ಹಾ
ಇದ್ರ ಬೆಲೆ ಬಂದು ನಿಮಗೆ ಸೇಮ್ ಹನ್ನೆರಡು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ, ಮೂವತ್ತು ಸಾವಿರ ರೂಪಾಯಿಗೆ ಎಂಡ್ ಆಗುತ್ತೆ. ಬಟ್ ಏನಂದ್ರೆ ವೆರೈಟಿ ಡಿಫ್ರೆಂಟ್ ಇದು.
ಸೂಪರ್ ಆಗಿದೆ ಸರ್, ಫುಲ್ ಗ್ರ್ಯಾಂಡ್ ಆಗಿದೆ ಬ್ರೈಡಲ್.
ಇದು ಬಂದು ಟಿಶ್ಯೂ ಸಾರಿ ನೋಡಿ, ಹನ್ನೆರಡು ಸಾವಿರ ರೂಪಾಯಿಂದ ಸೆಲೆಕ್ಷನ್ ಸಿಕ್ಕತ್ತೆ ಮೇಡಮ್ ಇದು.
ಹಾ
ನೋಡಿ ಹೆಂಗಿದೆ ಕಲರ್ಸ್ಗಳು.
ಎಸ್.
ಟ್ವೆಲ್ ತೌಸಂಡ್ ಅಂದ್ರೆ ವೆರೈಟಿ ಸಿಕ್ಬಿಡುತ್ತೆ ನಿಮಗೆ ಇದು. ನೋಡಿ, ಒಂದೊಂದು ಕಲರ್ ಅಬ್ಸರ್ವ್ ಮಾಡ್ತಾ ಹೋಗಿ ನೀವು ಹೆಂಗಿದೆ ಕಲರ್ಸ್ಗಳು, ಎಲ್ಲ ಬ್ರೈಟ್ ಶೇಡ್ಸ್ ನೋಡಿ. ಕಾಂಟ್ರಾಸ್ಟ್ ಕೂಡ ಬರುತ್ತೆ ಇದರಲ್ಲಿ. ಇದು ಟ್ವೆಲ್ ತೌಸಂಡ್ ಇಂದ ತರ್ಟಿ ತೌಸಂಡ್ ರುಪೀಸ್ ಒಳಗಡೆ ಬರುತ್ತೆ ನೋಡಿ. ಬಹಳ ಬಹಳ ಚೆನ್ನಾಗಿದೆ ಸಾರಿ, ಕಂಪ್ಲೀಟ್ ಲೇಟೆಸ್ಟ್. ಸ್ವಲ್ಪ ಏನೋ ಎಫೆಕ್ಟ್ ಕೊಡಿ ಮೇಡಮ್.
ಆಕ್ಚುಲ್ ಆಗಿ ಲೈಕ್ ನನ್ನ ಸೀರೆಗಳನ್ನ ನನ್ನ ಮೈಂಡಲ್ಲಿ ನೋಡ್ತಾ ಇದ್ದೀನಿ, ಇದು ಎಷ್ಟು ಚೆನ್ನಾಗಿದಲ್ಲ, ಇದಕ್ಕಿಂತ ಇದು ಸೂಪರ್ ಆಗಿದಲ್ವಾ ಅಂತ. ಅದಕ್ಕೇನೆ ಸಮ್ ಟೈಮ್ಸ್ ಅದಾಗುತ್ತಲ್ಲ sir, absent minded mind ಮಾತ್ರ ಓಡ್ತಾನೆ ಇರುತ್ತೆ.
ನೋಡಿ, yes yes hundred percent ಆಗತ್ತೆ. ಹೌದು, ಈಗ ಏನಾರು ನಾವೊಂದು ಸುಂದರವಾಗಿರೋ ವಸ್ತು ನೋಡ್ತೀವಿ ಅಂತಂದ್ರೆ ಸ್ಟನ್ ಆಗ್ಬಿಡ್ತೀವಿ ಹಾಗೆ.
ಹಾ ಎಸ್, ನನಗೂ ಹಾಗೆ ಆಗಿದೆ. ಲೈಕ್ ನೋಡ್ತಾನೆ ಇದೀನಿ, ನನ್ಗೆ ಟಕ್ಕಂತ ಅದು ಮೈಂಡ್ ಅಲ್ಲಿ ಮಾತಾಡ್ತಾ ಇದೀನಿ, ಆಪೋಸಿಟ್ ಅಲ್ಲಿ ಬಂದಿಲ್ಲ. ಬಟ್ ಸ್ಟಿಲ್ ಈ ಕಲರ್ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ಸರ್. ಲ್ಯಾವೆಂಡರ್ ಕಲರ್ ಸೂಪರ್ ಮಾಡಿದೀರಾ.
ಈ ಟ್ರೆಂಡ್ ಇರೋದೇ ಆ ಕಲರ್.
ಹಾ ಹಾ ಹೌದ್ರಾ? Okay okay yes. So friends, lilac colour ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೋಬಹುದು. ಮೋಸ್ಟ್ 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 ಬ್ಯೂಟಿಫುಲ್ ಸೀರೆಗಳು. ನೀವೇನಾದ್ರೂ ಲೈಕ್ ಬ್ರೈಡ್ ಟು ಬಿ ಆಗಿದ್ದೀರಾ ಅಂದ್ರೆ ಡೆಫಿನೆಟ್ ಆಗಿ ವಿಡಿಯೋನ ಸೇವ್ ಮಾಡಿ ಇಟ್ಕೊಳ್ಳಿ. ಇಲ್ಲೇ ಬಂದು ನಿಮ್ಮ ಬ್ರೈಡಲ್ ಕಲೆಕ್ಷನ್ಸ್ ಬಂದ್ಬಿಟ್ಟು ನೀವು ಇಲ್ಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೊ ಇನ್ನೂ ಕೂಡ ಕಲೆಕ್ಷನ್ಸ್
ಸ್ಟಾರ್ಟ್ ಮಾಡೋಣ ಮೇಡಮ್ ಅವರ.
ಸರ್ ಸರ್ ತೋರಿಸಿ, ಲೈಕ್ ಆ ಸೀರೆ ಕಲ್ ತೋರಿಸಿ.
ಇದಾ?
ಹಾ ಎಸ್ ಸರ್.
ಓಕೆ ಮೇಡಮ್, ಆಯ್ತು, ಇದನ್ನೇ ತೋರಿಸ್ತೀನಿ. ಸಖತ್ತಾಗಿದೆ ಸಾರಿ ಇದು.
ಆ ಕ್ರೀಮ್ ಕಲರ್ ಅದು ಇದೆಲ್ಲ ಒಂಥರ ಸೂಪರ್ ಆಗಿದೆ.
ಆ ಕಲರ್ ಕಾಂಬಿನೇಷನ್ ರೇರು, ಕಾಮನ್ ಆಗಿ ಸಿಕ್ಕಲ್ಲ ಕಲರ್ಗಳು. ಬಹಳ ಚೆನ್ನಾಗಿದೆ ಸಾರಿ ಮಾತ್ರ ಇದು.
ಅವ್ವಾ ಫುಲ್ ಗ್ಲಾರೆಡ್ ಇದೆ ಅದೇ.
ಸೂಪರ್ ಆಗಿದೆ. ಬ್ರೈಡಲ್ ಟಿಶ್ಯೂ ಸೆಲೆಬ್ರಿಟಿ ಸಾರಿ. ಇದ್ರ ಬೆಲೆ ಬಂದು ನಿಮಗೆ ಹದಿನೈದು ಸಾವಿರ ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿ ವೆರೈಟಿ ಸಿಕ್ಕುತ್ತೆ.
Super sir.
ಹದಿನೈದರಿಂದ ಅರವತ್ತು ಸಾವಿರ ಮೇಡಮ್. ಒಂದೊಂದು ಸಾರಿನೂ ಕೂಡ ಬಹಳ ಬಹಳ ಚೆನ್ನಾಗಿದೆ ಸಾರೀಸ್ ನೋಡಿ. ಎಲ್ಲ ಕಂಪ್ಲೀಟ್ ಲೇಟೆಸ್ಟ್.
Designer wear sarees with silk mark tag.
Sir, ಇದೇ ತರ ಕಲೆಕ್ಷನ್ಸ್ ನಾನು ಒಂದ್ ಐದ್ ಸಾವಿರ ರೂಪಾಯಿಲೂ ನೋಡಿದ್ದೀನಿ ಸರ್ ನಿಮ್ಮ ಹತ್ರ.
ತೋರ್ಸದ್ನಲ್ಲ ನಾನು, ಫೈವ್ ತೌಸಂಡ್ ರುಪೀಸಲ್ಲೂ ಕೂಡ ಕೊಟ್ಟೆ.
ಎಸ್,
ನೋಡಿ ಕಲರ್ ಕಾಂಬಿನೇಷನ್ ಹೆಂಗಿದೆ, ಈ ಕಲರ್ ನೋಡಿ ಹೆಂಗಿದೆ ಕಲರ್ ಕಾಂಬಿನೇಷನ್.
ಸೊ ಅದು ಬಂದ್ಬಿಟ್ಟು ನಮ್ಗೆ ಸೆಮಿ, ಇದು ಬಂದ್ಬಿಟ್ಟು ನಮ್ಗೆ ಪ್ಯೂರ್, ಅದೇ ಮೇನ್ ಡಿಫ್ರೆನ್ಸ್ ಅದೇ.
ಪ್ಯೂರ್ ಅಷ್ಟೇ ವ್ಯತ್ಯಾಸ, ಅದು ಡಾಡ, ಇದು ಪ್ಯೂರ್ ತುಪ್ಪ ಅಷ್ಟೇ.
<laughs>
ನೋಡಿ ಬಹಳ ಬಹಳ ಚೆನ್ನಾಗಿದೆ. ಸೆಲೆಬ್ರಿಟಿ ಸಾರೀಸು with silk mark tag ಉಳ್ಳ ಪ್ಯೂರ್ ಕಾಂಚೀಪುರಂ ಸಾರೀಸು.
ಹ್ಮ್ ಹ್ಮ್
ಬನ್ನಿ ಖರೀದಿ ಮಾಡಿ with celebrity sarees.
Yes.
Completely different sarees ಇವೆಲ್ಲ. ನೋಡಿ ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ. ಯಾರು ನೋಡಿದ್ರು
ಹ್ಮ್
ಟಕ್ ಅಂತ ಇಷ್ಟಪಡ್ಬೇಕು, ಅಷ್ಟು ಚೆನ್ನಾಗಿದೆ ವೆರೈಟೀಸು. ಬನ್ನಿ ಖರೀದಿ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಹತ್ತು ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಅರವತ್ತು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ಅಂತ ತೋರಿಸ್ತೀನಿ. ಮತ್ತೆ ನಾಳೆ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ಗಳೊಂದಿಗೆ ಬರ್ತೀನಿ. ಬಟ್ ಎವ್ರಿ ಡೇ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ಗಳಿಂದ ಮೋಡರ್ನ್ ಚಾನಲ್ ಇಂದ ವಿಡಿಯೋಸ್ ಅಪ್ಲೋಡ್ ಆಗ್ತಾನೆ ಇರ್ತದೆ.
ಹ್ಮ್
ದಯವಿಟ್ಟು ನಮ್ಮ ಚಾನಲ್ನ ವೀಕ್ಷಣೆ ಮಾಡಿ, ಅಂದ್ರೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ನ ವಿಡಿಯೋಸ್ನ ವೀಕ್ಷಣೆ ಮಾಡಿ, ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಬಂದು ನಮಗೂ ಕೂಡ ಹಾಗೆ ಆಶೀರ್ವಾದ ಮಾಡಿ ಹೋಗಿ ಅಂತ ಹೇಳ್ತಾ ಕೇಳ್ಕೊಳ್ತಾ ಇದ್ದೀನಿ. ದಯವಿಟ್ಟು ಬಂದು ನಮಗೆ ಆಶೀರ್ವಾದ ಮಾಡಿ.
Thank you so much sir.